ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome to my channel Bijapur ಅಡುಗೆ ಮನೆ. ಇವತ್ತು ನೋಡಿರಿ ಒಂದು ಹೊಸ ರೆಸಿಪಿ ಮಾಡಾಕತ್ತೀನಿ ನೋಡಿರಿ ನಾನು. ಕಸಕ್ಕೆ ಪಪ್ಪು ಕಾಯಿಲೆ ಟೂಟಿ ಫ್ರೂಟಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕೆ ಮೊದಲೇದಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಒಂದು ಕಸಕ್ಕೆ ಪಪ್ಪುಕಾಯಿ ಆಗಿತ್ತು ರೀ ನಮ್ಮ ಮನೆ ಹತ್ರ, ಅದನ್ನೇ ಹರ್ಕೊಂಡಿನಿ ನೋಡಿರಿ ನಾ ಈಗ. ಮ್ಯಾಗಿರೋ ಸಿಪ್ಪೆನೆಲ್ಲ ಹೆರಚ್ಬೇಕ್ರಿ, ಹೆರಚಿ ತೆಗಿಬೇಕು ಹಸಿರಿಂದೆಲ್ಲಾನು. ಸಿಪ್ಪೆ ಹೆರಚಿ ತೆಗೆದು ಆಮೇಲೆ ಕಟ್ ಮಾಡಿ ಒಳಗೆ ಬೀಜ ಇರ್ತಾವೆ ರೀ, ಅದು ಬೀಜನೂ ಎಲ್ಲನೂ ತಕ್ಕೋಬೇಕ್ರಿ. ಎಲ್ಲ ತಕ್ಕೊಂಡು ಸಣ್ಣ ಸಣ್ಣ ಪೀಸ್ದಾಗಿ ಕಟ್ ಮಾಡ್ಕೋಬೇಕ್ರಿ ಪಪ್ಪುಕಾಯಿನ. ಒಟ್ಟು ಪೀಸ್ ಚಂದಿಗೆ ಒಂದೇ ಲೆವೆಲ್ ಕಟ್ ಮಾಡ್ಕೋಬೇಕ್ರಿ. ಸಣ್ಣ ಸಣ್ಣ ಪೀಸ್ ಟೂಟಿ ಫ್ರೂಟಿ ಎಷ್ಟು ಇರ್ತಾವೆ ನೋಡಿರಿ ಆ ಸೈಜ್ಗೆ ಕಟ್ ಮಾಡ್ಕೋಬೇಕ್ರಿ. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ದೊಡ್ಡ ಪಾತ್ರೆನೇ ಇಟ್ಕೋಬೇಕ್ರಿ. ಅದರಾಗ ಒಂದು 2 ಕಪ್ ಪಪ್ಪಾಯ ಆಗ್ಯಾವ್ರಿ, ಅದಕ್ಕೆ 4 ಕಪ್ ನೀರು ಹಾಕೊಳತ್ತೀನಿ ರೀ ನಾ ಈಗ. 4 ಕಪ್ ನೀರು ಹಾಕೊಂಡು ಚಂದ ನೀರು ಕಾಯ್ಬೇಕ್ರಿ. ನೀರೆಲ್ಲ ಬಿಸಿ ಆದ್ಮ್ಯಾಗ 2 ಕಪ್ ಪಪ್ಪಾಯ ಪೀಸ್ ಹಾಕೊಳತ್ತೀನಿ ರೀ. ಪೀಸ್ ಹಾಕೊಂಡು ಚಂದಿಗೆ ಕುದಿಸ್ಬೇಕ್ರಿ. ಪಪ್ಪಾಯ ಸ್ವಲ್ಪ ಹಸಿ ಹಸಿ ವಾಸನೆ ಇರ್ತೈತಲ್ರಿ, ಅದೆಲ್ಲ ಹೋಗಬೇಕು. ಹಂಗೆ ಚಂದಿಗೆ ಪಪ್ಪಾಯ ಎಲ್ಲ ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಪೂರ್ತಿ ಬೇಡ, ಒಂದು 50% ಕುದಿಬೇಕು ನೋಡ್ರಿ ಪಪ್ಪಾಯ. ಹಂಗೆ ಚಂದಿಗೆ ಕುದಿಸ್ಬೇಕ್ರಿ. ಈ ಟೂಟಿ ಫ್ರೂಟಿ ಮಕ್ಕಳಿಗೆ ಭಾಳ ಇಷ್ಟ ಆಕಾವ ನೋಡ್ರಿ. ಮನ್ಯಾಲೆ ಕೇಕ್ ಮಾಡತ್ರ ಮತ್ತು ಐಸ್ ಕ್ರೀಮ್ಗೆ ಇದಕ್ಕೆಲ್ಲ ಯೂಸ್ ಮಾಡ್ಬೋದು ರೀ. ಮನ್ಯಾಗೆ ಮಾಡ್ಕೊಂಡು ಯೂಸ್ ಮಾಡ್ಬೋದು ನೋಡ್ರಿ. ಈಗ ಒಂದು ಸ್ವಲ್ಪ ಬೆಂದಾವ್ರಿ, ಅರ್ಧ ಬೆಂದಾವ ಇದು. ಆಮೇಲೆ ಇವು ನೀರನ್ನು ತಕ್ಕೊಂಬಿಡ್ಬೇಕ್ರಿ. ಎಲ್ಲ ಪೀಸ್ ತಕ್ಕೊಂಡು ಸ್ವಲ್ಪ ನೀರು ಹಾಕಿ ತೊಳೆದು ಇಟ್ಕೋಬೇಕು. ಆಮೇಲೆ ಮತ್ತೆ ಒಂದು ಕಡಾಯಿಗೆ 1 ಕಪ್ಪಟ್ಟು ಸಕ್ಕರೆ ಹಾಕೊಳತ್ತೀನಿ ರೀ ನಾ ಈಗ. 1 ಕಪ್ ಸಕ್ಕರೆಗೆ 1 ಕಪ್ ನೀರು ಹಾಕೊಳತ್ತೀನಿ ರೀ. ಇದು ನೀರು ಸ್ವಲ್ಪ ಬಿಸಿಯಾಗಿ ಚಂದಿಗೆ ಸಕ್ಕರೆ ಎಲ್ಲ ಕರಗ್ಬೇಕು ರೀ. ಸಕ್ಕರೆ ನೀರೆಲ್ಲ ಮಿಕ್ಸ್ ಆಗಿ ಚಂದಿಗೆ ಕುದಿ ಬರ್ಬೇಕು ರೀ. ಅದು ಕುದಿಯಾಗ ಈ ಪಪ್ಪಾಯ ಪೀಸ್ ಕುದಿಸಿಟ್ಕೊಂಡಿವಲ್ರಿ, ಅದನ್ನು ಆ ಪಾಕದೊಳಗೆ ಹಾಕ್ಬೇಕು ರೀ. ಅಷ್ಟೊಂದು ಜಾಸ್ತಿ ಪಾಕ ಬೇಡ, ಸಕ್ಕರೆ ಕರ್ಗಂಗೆ ಪಾಕ ಆದ್ರೆ ಸಾಕು ರೀ. ಇದು ಚಂದಿಗೆ ಕುದಿಬೇಕ್ರಿ ಪಾಕೊಳಗೆ. ಆ ಪಪ್ಪಾಯ ಪೀಸ್ ಎಲ್ಲನೂ ಸಕ್ಕರೆ ಹೀರ್ಕೋಬೇಕ್ರಿ. ಹಂಗೆ ಚಂದಿಗೆ ಕುದಿಸ್ಬೇಕ್ರಿ. ಒಂದು 10-15 ನಿಮಿಷ ಕುದಿಸ್ಬೇಕು. 10-15 ನಿಮಿಷ ಕುದ್ದಾದ್ಮೇಲೆ ಚಂದಿಗೆ ಎಲ್ಲ ಹೀರ್ಕೋತೈತ್ರಿ ಅದು. ಹಂಗೆ ಚಂದಿಗೆ ಕುದಿಸ್ಬೇಕ್ರಿ. ಎಲ್ಲನೂ ಹೊರಗಡೆಯಿಂದ ತಂದು ಯೂಸ್ ಮಾಡೋಕ್ಕಿಂತ ಹಿಂಗೆ ಮನೆಯಲ್ಲೇ ಮಾಡಿ ಇಟ್ಕೋಬೋದು ರೀ. ಇದಕ್ಕೆ ಪಪ್ಪಾಯ ಎಲ್ಲ ಚಂದಿಗೆ ಕುದಿಯಾತೈತ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಹಾಗೆ ಕೈ ಆಡಿಸ್ಕೊತ ಇರ್ಬೇಕ್ರಿ. ಕುದಿಬೇಕು ಇದು ಚಂದಿಗೆ. ಎಲ್ಲನೂ ಮಿಕ್ಸ್ ಆದಮೇಲೆ ಇದನ್ನು ಆಮೇಲೆ ಇಳಿಸ್ಕೋಬೇಕ್ರಿ. ಇನ್ನು ನೀರು ಅದಾವೆ ಇದಕ್ಕೆ, ಅದಕ್ಕೆ ಚಂದಿಗೆ ಕುದಿಬೇಕು. ಚಂದಿಗೆ ಕುದ್ದಾದ್ಮೇಲೆ ಅದ್ರ ನೀರೆಲ್ಲನೂ ಅದರಲ್ಲಿ ಹೀರ್ಕೊಂಡೈತಿ ಅಂದ್ಮ್ಯಾಗ ಇದನ್ನು ಬಂದ್ ಮಾಡಿಬಿಡ್ಬೇಕ್ರಿ. ಬಂದ್ ಮಾಡಿ ಕೆಳಗೆ ಇಳಿಸ್ಕೊಳ್ಳೋಣ್ರಿ. ಅದಕ್ಕೆ ಇದಕ್ಕೆ ಕಲರ್ ಸ್ವಲ್ಪ ಹಾಕ್ಬೇಕ್ರಿ. ಬೇರೆ ಬೇರೆ ಕಲರ್ ಮಾಡ್ಬೇಕು ಅನ್ಕೊಂಡೀನಿ. ಅದಕ್ಕೆ ಆರೆಂಜ್ ಕಲರ್ 2 ಪ್ಲೇಟ್ ಡಿವೈಡ್ ಮಾಡ್ಕೊಂಡು ಒಂದ್ರೊಳಗೆ ಆರೆಂಜ್ ಕಲರ್ ಹಾಕಾತೀನಿ ರೀ. ಆರೆಂಜ್ ಕಲರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕಲರ್ ಏನೋ ಬೇಡ ಅನ್ನೋರು ಹಾಗೇನು ಯೂಸ್ ಮಾಡ್ಬೋದು. ಒಂದು ಆರೆಂಜ್ ಕಲರು ಮತ್ತು ಒಂದು ಯೆಲ್ಲೋ ಕಲರ್ನ ಮಾಡತ್ತೀನಿ ರೀ ನಾ ಈಗ. ಎರಡೂ ಮಿಕ್ಸ್ ಮಾಡಿ ನೋಡಿರಿ. ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಒಂದು ಪೇಪರ್ ಮೇಲೋ ಇದ್ರ ಮೇಲಾರು ಹಾರಕ್ಕೆ ಬಿಡ್ಬೇಕ್ರಿ. ಈಗ ರೆಡಿ ಆಯ್ತು ನೋಡ್ರಿ ನಮ್ಮ ಹೋಮ್ ಮೇಡ್ ಟೂಟಿ ಫ್ರೂಟಿ. ಇದೇ ಥರ ಬೇರೆ ಬೇರೆ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.